ಸ್ಫೂರ್ತಿ, ಅಮೃತ, ಕಾವೇರಿ, ಸಂಗೀತ,
ನುಡಿದವರ ಪಾಲಿನ ಕಲ್ಪತರು ನೀನೆ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು.
ಗೀತಾರವರು ಉಪಸ್ಥಿತರಿದ್ದಾರೆ. ಅವರಿಗೆ ತುಂಬ ಹೃದಯದ ಶಿಕ್ಷಣಕ್ಕೆ ನಿಮಗೆ ಬ್ಯಾಗು, ಪುಸ್ತಕ ಅಥವಾ ನಿಮ್ಗೆ ಏನಾದ್ರು ಬೇಕಾದ ಡಿಕ್ಷನರಿ ಆಗಿರ್ಬೋದು, ಅಥವಾ ಮುಂದಿನ ತರಗತಿಗೆ ಹೋದಾಗ ಎಂಟರಿಂದ ಒಂಬತ್ತಕ್ಕೆ ಹೋದವರು ಅಥವಾ ಒಂಬತ್ತರಿಂದ ಹತ್ತು ಹೋದವರು, ಹತ್ತು ಪಾಸ್ ಹೋಗುವಂಥ ಮಕ್ಕಳುಗಳು ಫೀಸ್ಗಳಿಗೆ ಕಟ್ಟಿಸ್ಕೊಳ್ಳುವಂಥ ಪ್ರಯತ್ನಕ್ಕೆ ಬೇಕಾಗುವಂಥದ್ದು ಬಳಸ್ಕೊಳ್ಳಿ. ದಯವಿಟ್ಟು ಇನ್ಯಾವುದೇ ರೀತಿಯಂಥ ಬೇರೆ ವೈಯಕ್ತಿಕ ಬಳಕೆಗೆ ಮಾಡ್ಕೋಬೇಡಿ ಅಂತ ಆ ಉದ್ದೇಶದಿಂದ ಇವತ್ತು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿಕೊಡ್ತಾರೆ. ಆ ಪಟ್ಟಿ ವಾಚನವನ್ನು ಮಾಡ್ತೀವಿ. ಆ ಪಟ್ಟಿ ವಾಚನ ಮಾಡಿದಂಥ ಶಾಲೆಯ ಶಿಕ್ಷಕರು, ಪೋಷಕರು ಬಂದಿದ್ದಾರೆ. ಪೋಷಕರು ಮಕ್ಕಳು ಬಂದು ಆ ಮೇಡಮ್ ಅವ್ರ ಹತ್ರ ಮತ್ತು ಕಾರ್ತಿಕ್ ಅವ್ರ ಹತ್ರ ಆ ಡಿ ಡಿಯನ್ನು ಈಸ್ಕೊಂಡು ಅವ್ರಿಗೆ ಒಂದು ವೋಟ್ ಆಫ್ ಥ್ಯಾಂಕ್ಸನ್ನು ಸಹ ಹೇಳಬೇಕು ಅಂತ ಕೋರ್ತಾ ಇದ್ದೀನಿ.
ಕೆನರಾ ಬ್ಯಾಂಕ್ ಶಾಖೆ ನಂಜನಗೂಡು ಅವರು ಅವರ ಬ್ಯಾಂಕ್ನ ನಿಯಮಾವಳಿಯಂತೆ ಮಕ್ಕಳಿಗೆ ಶೈಕ್ಷಣಿಕವಾಗಿ ಸೆಸ್ ಏನಿದೆಯೋ ಅದು ಸಹಾಯಾರ್ಥವಾಗಿ ಶೈಕ್ಷಣಿಕವಾಗಿ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದು. ಅದು ಎಸ್ ಸಿ ಎಸ್ ಟಿ ಮಕ್ಕಳಿಗೆ, ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಮಕ್ಕಳಿಗೆ ಪ್ರೋತ್ಸಾಹ ಧನ ಕೊಡ್ತಕ್ಕಂಥದ್ದು ಅವರ ಶಾಖೆಯ ನಿಯಮ ಆಗಿರುತ್ತೆ. ಆ ನಿಯಮದಂತೆ ಇವತ್ತು ನಮ್ಮ ಶಾಲೆಗೆ ಕೆನರಾ ಬ್ಯಾಂಕ್ ಶಾಖೆ ನಂಜನಗೂಡು ವತಿಯಿಂದ ಆ ಇಲಾಖೆಯ ಸಿಬ್ಬಂದಿಯವರು, ಬ್ಯಾಂಕ್ ಸಿಬ್ಬಂದಿಯವರು ನಮ್ಮಲ್ಲಿ ಆಗಮಿಸಿದ್ದಾರೆ. ಅವರು ಅವರೊಂದು ಪಟ್ಟಿಯನ್ನು ಕೊಟ್ಟಿದ್ದಾರೆ. ಆ ಪಟ್ಟಿಯಲ್ಲಿರ್ತಕ್ಕಂಥ ಮಕ್ಕಳ ಹೆಸರನ್ನು ನಾನು ಹೇಳ್ತೀನಿ. ದಯಮಾಡಿ ಆ ಶಾಲಾ ಮಕ್ಕಳು ಅಥವಾ ಪೋಷಕ ಬಂಧುಗಳು ಅಥವಾ ಶಿಕ್ಷಕರು ಬಂದು ಪಡೆದುಕೊಳ್ತಕ್ಕಂಥದ್ದು. ಭಾಗ್ಯಲಕ್ಷ್ಮಿ ಮತ್ತು ಬಿಂದು.
ನವಿಲೂರವ್ರು ಯಾರು? ಬಾಣಿ ಶಂಕರಣ್ಣ
ನವರು ಶಂಕರ್ ಸರ್.
ಅಲ್ಲೇ
ಸ್ಫೂರ್ತಿ, ಅಮೃತ, ರಮ್ಯಾ, ದೇಬೂರು ಶಾಲೆ, ದೇಬೂರು ಶಾಲೆಯ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕ ಬಂಧುಗಳು.
ಯಶವಂತ್, ಯಶ್ ಬನ್ನಿ ಮೇಡಮ್.
ಕಾವೇರಿ ಮತ್ತು ದಿವ್ಯ ಪಿ. ಅಲ್ಲೇ ನಿಂತ್ಕೊಮ್ಮ.
ಕಾವೇರಿ ನಿಮ್ಮ ಅಮ್ಮನ ಕರ್ಕೊ.
ಅಲ್ಲೇ ಇರು, ಮನೇಲಿ
ಇಲ್ಲೇ ನಿಂತ್ಕೊ.
ಅಮೃತ, ಯಶಸ್ವಿನಿ, ಅನ್ನಪೂರ್ಣ.
ಮಾತಾಡಬಾರ್ದು, ಪ್ಲೀಸ್ ಸೈಲೆನ್ಸ್.
ಈಗ ನಿಮ್ಗೆ ಸಿಕ್ಕಿರೋದು ಕೆನರಾ ವಿದ್ಯಾಜ್ಯೋತಿ. ನಮ್ಮ ಕೆನರಾ ಬ್ಯಾಂಕ್ದು ಯಾರು ಎಸ್ ಸಿ ಎಸ್ ಟಿ ವಿಭಾಗದಲ್ಲಿ ಸೆವೆಂತ್ ಟು ಟೆಂತ್ ಕ್ಲಾಸ್, ಅದರಲ್ಲಿ ಹೆಣ್ಮಕ್ಳು ಅವರು ಯಾರು ಚೆನ್ನಾಗಿ ಓದೋರು, ಕ್ಲಾಸಲ್ಲಿ ಫಸ್ಟ್ ಬಂದಿರೋದು, ಅವ್ರಿಗೆ ಒಂದು ಪ್ರೋತ್ಸಾಹನಕ್ಕಾಗಿ ಕೊಡೋದು ಇದೇನೆ. ನೆಕ್ಸ್ಟ್ ಇಯರು ಇನ್ನು ಮುಂದೆ ವರ್ಷ ಎಲ್ಲ ನೀವು ಇನ್ನೂ ಚೆನ್ನಾಗಿ ಓದಿ ಈ ಥರ ಇನ್ನೂ ನಮ್ಮ ಹತ್ರ ಇಂದು ಇದು ತಗೊಳ್ಬೇಕು. ಅದಕ್ಕೆ ಅದಕ್ಕೆ ಇದು ನಾವು ಕೊಟ್ಟಿರೋದು. Thank you.
ರೂಪಾಯಿ ಸಾವಿರ ಸಾವಿರದ ಇನ್ನೂರು ರೂಪಾಯಿ ಮಾತ್ರ ವಿದ್ಯಾರ್ಥಿ ವೇತನ ಬರುತ್ತೆ. ನೋಡಿ, ಅವರು ಬ್ಯಾಂಕಿಂದ ಕೊಡ್ತಾ ಇರೋದು ಆರು ಮತ್ತು ಏಳನೇ ತರಗತಿ ಮಕ್ಕಳಿಗೆ ಎರಡೂವರೆ ಸಾವಿರ ರೂಪಾಯಿ, ಎಂಟು ಒಂಬತ್ತು ಹತ್ತನೇ ತರಗತಿ ಮಕ್ಕಳಿಗೆ ಐದು ಸಾವಿರ ರೂಪಾಯಿಗಳನ್ನ. ನೀವು ಅದರ ಹಣವನ್ನ ಸದುಪಯೋಗ ಪಡಿಸ್ಕೊಂಡ್ರೆ ಪಾಪ ಅವ್ರು ಕೊಟ್ಟಿರೋದಕ್ಕೂ ಸಾರ್ಥಕವಾಗುತ್ತೆ ಅಂತ ಕೋರ್ತಾ, ಈ ಒಂದು ಕಾರ್ಯಕ್ರಮ ಕುರಿತು ಯಾರು ಶಾಲೆಯ ಶಿಕ್ಷಕರು ದಯವಿಟ್ಟು ಒಂದೆರಡು ಮಾತಾಡಬೇಕು, ಅವ್ರಿಗೆ thanks ಅನ್ನು ಹೇಳ್ಬೇಕು ಅಂತ ಕೋರ್ತೀನಿ. ಸುಧಾ ಅವರು.
ಅಧಿಕಾರಿ ವರ್ಗದವರೇ, ಇದೊಂದು ಅತ್ಯಂತ ಉತ್ತಮವಾದಂತಹ ಕಾರ್ಯ ಅಂತ ಅನ್ಕೋತೀನಿ. ಯಾಕೆಂದರೆ ಮಕ್ಕಳನ್ನ ಶೈಕ್ಷಣಿಕವಾಗಿ ಯಾರು ಅಭಿವೃದ್ಧಿಯನ್ನು ಹೊಂದಿದ್ದಾರೆ ಅಂತ ಮಕ್ಕಳಿಗೆ ಗುರುತಿಸಿ ಪ್ರೋತ್ಸಾಹ ಕೊಟ್ಟಾಗ ಅವ್ರಿಗೆ ಎಂಟನೇ ಕ್ಲಾಸ್ಗೆ ಅಡ್ಮಿಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕೆಂದರೆ ನಮ್ಮ ಶ ಹುಸ್ಕೂರು ಸುತ್ತಮುತ್ತ ಇರುವಂತಹ ಶಾಲೆಗಳಿಗೆ ಸಾವ ಒಂದು ಒಂದೂವರೆ ಸಾವಿರ ರೂಪಾಯಿ ಫೀಸ್ ಆಗುತ್ತೆ ಸರ್. ಅವ್ರಿಗೆ ಎಷ್ಟೊಂದು ಮಕ್ಕಳು ಫೀಸ್ ಕಟ್ಟೋಕ್ಕಾಗ್ದೇ ಶಾಲೆ ಬಿಡ್ತಾರೆ. ಅಂಥದ್ರಲ್ಲಿ ನಮಗೆ ಈ ಕೊಟ್ಟಿರೋದು ಅಮೌಂಟು ತುಂಬ ಹೆಲ್ಪ್ ಆಯಿತು, ಅವರ ನೆಕ್ಸ್ಟ್ ಎಜುಕೇಷನ್ಗೆ ಹೆಲ್ಪ್ ಆಗಿದೆ. ಇದೇ ಥರ ಎಲ್ಲ ವರ್ಗದ ಮಕ್ಳುಗಳಿಗೂ ಅನುಕೂಲ ಮಾಡಿಕೊಡಿ, ಅದರಿಂದ ಇನ್ನೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಮಕ್ಕಳು ಇದನ್ನು ಖಂಡಿತವಾಗ್ಲೂ ಸದುಪಯೋಗ ಪಡಿಸ್ಕೊಳ್ತಾರೆ. ನಿಮ್ಮ ಬ್ಯಾಂಕ್ನಲ್ಲಿರುವಂತಹ ಈ ರೀತಿ ಯೋಜನೆಗಳು ನಮ್ಮ ಎಲ್ಲ ಮಕ್ಕಳನ್ನು, ಎಲ್ಲ ಸರ್ಕಾರಿ ಶಾಲೆ ಮಕ್ಕಳನ್ನು ತಲುಪಲಿ ಅಂತ ನಾನು ನಿಮ್ಮನ್ನು ಕೇಳ್ಕೊತೀನಿ. Thank you very much sir.
ನಿಮ್ಮ ಹೆಸರು?
Sudha, Huskur ಶಾಲೆಯ ಸಹ ಶಿಕ್ಷಕಿಯಾಗಿ.
ಹಳ್ಳದಿಕೇರಿ ಶಾಲೆಯ ಸಿಬ್ಬಂದಿ ವರ್ಗದವರೇ ಹಾಗೂ ಕೆನರಾ ಬ್ಯಾಂಕ್ ಅಧಿಕಾರಿ ವರ್ಗದವರೇ, ನೆಚ್ಚಿನ ಪೋಷಕರೇ ಮತ್ತು ಮಕ್ಕಳೇ, ಆತ್ಮೀಯ ಶಿಕ್ಷಕ ಮಿತ್ರರೇ, ವಿದ್ಯಾಧನಮೇ ಧನಮಪ್ಪುದು. ಅಂದರೆ ವಿದ್ಯೆ ಕಲಿಬೇಕಾದ್ರೂ ನಾವು ಧನ ಅನ್ನೋದಿರಬೇಕು. ಶ್ರೇಷ್ಠವಾದದ್ದು ವಿದ್ಯೆ. ಅದಕ್ಕೆ ಸಹಾಯಕವಾಗಿ ಪೂರಕವಾಗಿ ನಮಗೆ ಎರಡರ ಆಶೀರ್ವಾದವೂ ಇರಬೇಕು. ಒಂದು ಸರಸ್ವತಿಯ ಆಶೀರ್ವಾದ, ಮತ್ತೊಂದು ಲಕ್ಷ್ಮಿಯ ಆಶೀರ್ವಾದ. ಸರಸ್ವತಿಯನ್ನು ಕೊಡ್ತೀವಿ ಅಂದರೆ ಲಕ್ಷ್ಮಿಯನ್ನು ಬ್ಯಾಂಕ್ನವ್ರು ಕೊಡ್ತಾರೆ. ಎರಡೂ ಸೇರಿದ್ರೆ ಮಕ್ಕಳ ಉನ್ನತಿಯಾಗುತ್ತೆ, ಸಮಾಜಕ್ಕೆ ಅವರು ಸತ್ಪ್ರಜೆಗಳಾಗ್ತಾರೆ ಅಂತಕ್ಕಂತಹದ್ದು ಒಂದು ಒಳ್ಳೆಯ ಉದ್ದೇಶ.
ಇಂತಹ ಕಾರ್ಯಗಳು ಹೆಚ್ಚೆಚ್ಚು ನಡೆದಾಗ ನಮ್ಮ ಮಕ್ಕಳು ಕೂಡ ಒಳ್ಳೆಯ ಹಾದಿಯನ್ನು ತುಳಿತಾರೆ. ಯಾಕೆಂದರೆ ಓದ್ತಕ್ಕಂತಹ ಮಕ್ಕಳಿಗೆ ಎಲ್ಲ ವರ್ಗದವರು ಇರ್ತಾರೆ. ಹಾಗಾಗಿ ಎಷ್ಟೋ ಮಕ್ಕಳು ಆ ಹಣದ ಕೊರತೆಯಿಂದಾಗಿ ಅವರ ಶಿಕ್ಷಣದ ವೆಚ್ಚವನ್ನು ಭರಿಸೋದಕ್ಕೆ ಸಾಧ್ಯವಾಗುವುದಿಲ್ಲ. ಅಂತಹ ಒಂದು ನಿಟ್ಟಿನಲ್ಲಿ ನಮ್ಮ ಕೆನರಾ ಬ್ಯಾಂಕ್ ಸಿಬ್ಬಂದಿ ಇರುವುದು ನಿಜವಾದ ವಿದ್ಯಾಜ್ಯೋತಿ ಅಂತಕ್ಕಂಥ ಒಂದು ಯೋಜನೆಯಡಿಯಲ್ಲಿ ನಮಗೆ ಪೂರಕವಾದ ಪ್ರೋತ್ಸಾಹವನ್ನು ನಮ್ಮ ಶಾಲಾ ಮಕ್ಕಳಿಗೆ ನೀಡ್ತಾ ಇದ್ದಾರೆ. ಇಂತಹ ಒಂದು ಕಾರ್ಯಗಳು ಹೆಚ್ಚೆಚ್ಚು ಆದಾಗ ನಮ್ಮ ಶಿಕ್ಷಣದ ಏಳಿಗೆ ಸಾಧ್ಯ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹಾಗಾಗಿ ಇಂಥ ಕಾರ್ಯಕ್ರಮಗಳು ಹೆಚ್ಚಾಗಿ ನಡೆಯಲಿ. ಇಂಥ ಆ, ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾಗ್ತಕ್ಕಂಥ ಮಕ್ಕಳ ಒಂದು ಭವಿಷ್ಯವನ್ನು ಗುರುತಿಸಿ ಅವರು ಅಂತಹ ಮಕ್ಕಳಿಗೆ ಪ್ರೋತ್ಸಾಹಧನವನ್ನು ನೀಡಲಿ ಅಂತ ಆಶಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಯೋಜನೆಗೊಳಿಸ್ತಕ್ಕಂತಹ ನಿಟ್ಟಿನಲ್ಲಿ.